ನಾನು ಬಂದಿರುವಂಥ ಜಾಗ ಶೆಟ್ಟಿಹಳ್ಳಿ. ಫ್ರೆಂಡ್, ನಿಮಗೆ ತೋರಿಸ್ತಾ ಇರುವಂಥ ವಿಡಿಯೋ ಶೆಟ್ಟಿಹಳ್ಳಿ. ಇದು ದಾಸರಳ್ಳಿ ಕ್ಷೇತ್ರದಲ್ಲಿ ಬರುವಂತಹ ಶೆಟ್ಟಿಹಳ್ಳಿ. ಆ ಫ್ರೆಂಡ್, ಇದು ಟೋಟಲ್ ಮುನ್ನೂರ ಮೂವತ್ತಾರು ಮನೆಗಳು ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ. ಇದು ರಾಜು. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು B H K flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಒಂದು ಬಿ ಎಚ್ ಎ ಫ್ಲಾಟು ಮತ್ತು ರಾಜೀವ್ ಆ, ರಾಜ್ಯ ಸರ್ಕಾರ ಏನು ಗೌರ್ಮೆಂಟಲ್ಲಿ ಕಟ್ತಿರುವಂಥ ಒಂದು ಬಿ ಎಚ್ ಎ ಫ್ಲಾಟ್ ಆಗಿರುತ್ತೆ. ಫ್ರೆಂಡ್, ಇದು ಏನು ಒಂದು ಬಿ ಎಚ್ ಎ ಫ್ಲಾಟು ನಾನು ನಿಮಗೆ ತೋರಿಸ್ತಾ ಇರೋದು ನಾ- ದಾಸರಳ್ಳಿ ಕ್ಷೇತ್ರದಲ್ಲಿ ಇರುವಂತಹ ಶೆಟ್ಟಿಹಳ್ಳಿ. ಫ್ರೆಂಡ್, ಇದು ಒಂದು ಬಿ ಎಚ್ ಎ ಫ್ಲಾಟ್ ಆಗಿರುತ್ತೆ. ಇಲ್ಲಿ ಕೆಲಸಗಳು ಇಲ್ಲಿ ನಡೀತಾ ಇದೆ. ಇಲ್ಲಿ ಯಾವುದೇ ಥರ ನಿಂತಿಲ್ಲ ಕಾಮಗಾರಿಕೆ. ಇಲ್ಲಿ ಕೆಲಸ ಚುರುಕಾಗಿ ನಡೀತಾ ಇದೆ. ಫ್ರೆಂಡ್, ಇಲ್ಲಿ ಟೋಟಲ್ಲು ಮುನ್ನೂರ ಮೂವತ್ತಾರು ಮನೆಗಳು ನಿರ್ಮಾಣವಾಗ್ತಾ ಇದ್ದಾವೆ ಏನು ಶೆಟ್ಟಿಹಳ್ಳಿ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ. ಫ್ರೆಂಡ್, ಇದು ಬ್ಲಾಕ್ಗಳು ಒಂದೇ ಎ ಬ್ಲಾಕ್ ಅಂತ ಇಕ್ಕಿದ್ದಾರೆ, ಎ ಬ್ಲಾಕು ಅಂತ ಇಕ್ಕಿದ್ದಾರೆ. ಸದ್ಯದಲ್ಲಿ ಈಗ ಬ್ಲಾಕ್ಗಳು ಪ್ರಕಾರ ಹೋದಾದರೆ ಎಲ್ಲ ಫ್ಲೋರ್ಗಳು ಎದಾಳ್ತಾ ಇದ್ದಾವೆ. ಇನ್ನು ಆಪೋಸಿಟ್ ಒಂದು ಎದುರುಗಡೆ ಒಂದು ಬ್ಲಾಕು, ಅದು ಸಹ ಎದಾಳ್ತಾ ಇದೆ. ಕೆಲಸ ಎಲ್ಲ ಫ್ಲೋರ್ಗಳು ಬ್ಲಾಕ್ಗಳು ಎದಾಳ್ತಾ ಇದ್ದಾವೆ. ಒಳಗಡೆ ಅಲ್ಲಿ ಟೈಲ್ಸ್ ಕೆಲಸ ನಡೀತಾ ಇದೆ ಫ್ರೆಂಡ್. ಟೈಲ್ಸು ಮತ್ತು ಇತ್ತ ಪೇಂಟಿಂಗು, ಕಿಟಕಿಗಳು ಈ ಥರ ಎಲ್ಲ ಆಗ್ತಾ ಇದ್ದಾವೆ. ಇಲ್ಲಿ ಯಾವುದೇ ಥರ ಕೆಲಸ ಇಲ್ಲಿ ನಿಂತಿರೋ ಆ, ಸರ್ಕಾರದ ಯೋಜನೆಗಳು ಸುಮಾರು ನಿಂತಿದೆ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟೆ ಆಲ್ಮೋಸ್ಟ್ ಸುಮಾರು ನಿಂತಿದ್ದಾವೆ. ಬಟ್ ಇಲ್ಲಿ ಕೆಲಸ ನಡೀತಾ ಇದೆ. ಕೆಲಸ ಚೆನ್ನಾಗೇ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಎಲ್ಲ ಫ್ಲೋರ್ಗಳು ಎತ್ಕೊಂಡು ಒಳಗಡೆ ಟೈಲ್ಸು ಮತ್ತು ಪೇಂಟಿಂಗು ಈ ಥರ ಕೆಲಸಗಳು ನಡೀತಾ ಇದೆ. ಆ, ಹಾಗಾಗಿ ಇಲ್ಲಿ ಈ ಸದ್ಯದಲ್ಲಿ ಸಿಟಿಯಲ್ಲಿ ಫ್ಲೋರ್ಗಳು ಎದ್ದೇಳ್ತಾ ಇದ್ದಾವೆ ಅಂತಲೇ ತಿಳಿಸ್ಬೋದು. ಬಟ್ ರೀಸೆಂಟಾಗಿ ನಾನು ವಿಸಿಟ್ ಮಾಡಿದೆ. ಇಲ್ಲಿ ಸುಮಾರು ಜನ ಕಮೆಂಟ್ ಹಾಕ್ತಾ ಇದ್ದಾರೆ, ಯಾವಾಗ ಕೊಡ್ತಾರೆ ಸರ್ ಇದು ಫ್ಲಾಟ್ಗಳು ಸಿಟಿಹಳ್ಳಿದು ಅಂತ. ಸದ್ಯದಲ್ಲಿ ನಮ್ಮ ಪ್ರಕಾರ ಇಲ್ಲಿ ಸಿಟಿಹಳ್ಳಿದು ಕಂಪ್ಲೀಟ್ ಆಗಬೇಕು. ಒಂದು ಯಾವ್ದಾದ್ರು ಒಂದು ಕಂಪ್ಲೀಟ್ ಆದಮೇಲೆ ನಿಮ್ಗೆ ಹ್ಯಾಂಡ್ ಓವರ್ ಕೊಡೋದು. ಅರ್ಧ ಬರ್ಧ ಕಟ್ಟಿರೋ ಜಾಗದಲ್ಲಿ ನಿಮಗೆ ಕೊಡೋಕ್ಕಾಗಲ್ಲ ಸರ್ಕಾರದವರು. ಮೊದಲಿಗೆ ನಿಮಗೆ ಬ್ಯಾಂಕ್ ಪ್ರೊಸೆಸ್ ಆಗಬೇಕು. ನಂತರ ನಿಮಗೆ ಲೋನ್ಗಳು ಸಹ ಸಿಕ್ತಾಗ ಲೋನ್ಗಳು ಕೊಡ್ತಾರೆ. ಅಥವಾ ನಿಮಗೆ ಕ್ಯಾಶ್ ಅಮೌಂಟ್ ಇದ್ದರೆ ನೀವು ಕಟ್ಬಿಟ್ಟು ಆನಂತರ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ಇಲ್ಲಿ. ಹಾಗಾಗಿ ಮೊದಲಿಗೆ ಇಲ್ಲಿ ಮೇನು ಇಲ್ಲಿ ಫ್ಲೋರ್ಗಳು ಇದಾಗಬೇಕು, ಎಲ್ಲ ಫಿನಿಶಿಂಗ್ ಹಂತದಲ್ಲಿ ಇರಬೇಕು. ಇಲ್ಲಿ ಸದ್ಯಕ್ಕೆ ಇದು ಅಷ್ಟು ಹಂತದಲ್ಲಿ ಕಾಣಿಸ್ತಾ ಇಲ್ಲ. ಸದ್ಯದಲ್ಲಿ ಇನ್ನೂ ಸುಮಾರು ಮನೆಗಳು ಕಟ್ಟಬೇಕು. ಯಾಕಂದರೆ ಮುನ್ನೂರ ಮೂವತ್ತಾರು ಮನೆಯಲ್ಲಿ ಟೋಟಲ್ ಆಗಿರುತ್ತೆ. ಹಾಗಾಗಿ ಶೆಟ್ಟಿಹಳ್ಳಿದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಬ್ಯಾಂಕ್ ಪ್ರೊಸೆಸ್ ಅಂತ ನಡೆಯುವಾಗ ನಿಮ್ಗೆ ಖಂಡಿತವಾಗಿ ನಾನು ತಿಳಿಸ್ತೀನಿ. ಸುಮಾರು ಕಮೆಂಟ್ಗಳಲ್ಲಿ ಕೇಳಿದರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಈಗ ಶೆಟ್ಟಿಹಳ್ಳಿಯಲ್ಲಿ ಸದ್ಯ ನಾನು ವಿಸಿಟ್ ಮಾಡಿದಾಗ, ಅಲ್ಲಿ ಹೋಗಿ ನೋಡಿದಾಗ ಫ್ಲೋರ್ಗಳು ನಡೀತಾ ಇದ್ದಾವೆ. ಬ್ಲಾಕ್ಗಳು ಸಹ ಕೆಲಸ ಒಂದು ಫ್ಲೋರ್, ಎರಡು ಫ್ಲೋರ್ ಈ ಥರ ಕಟ್ತಾ ಇದ್ದಾರೆ ಸುಮಾರು ಕಡೆ. ಏನೂ ತೊಂದರೆ ಇಲ್ಲ, ಕೆಲಸ ಇಲ್ಲಿ ಏನು ಸ್ಟಾಪ್ ಆಗಿಲ್ಲ, ಕೆಲಸ ಮಾತ್ರ ನಡೀತಾ ಇದೆ. ಯಾಕೆಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ಬಾಹುಬಲಿ ಕಟ್ಟಡ ಸುಮಾರು ಫ್ಲ್ಯಾಟ್ಗಳೆಲ್ಲ ನಿಂತೋಗ್ಬಿಟ್ಟಿದ್ವಿ. ಹಾಗಾಗಿ ನಿಮಗೆ ವಿಷಯ ತಿಳಿಸ್ತೀನಿ. ಸದ್ಯಕ್ಕೆ ಏನೇ ಮಾಹಿತಿ ಬಂದರೂ ಸೆಟ್ಟಿ ಹೇಳಿದ್ರೆ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸುಮಾರು ಜನನೂ ಸೆ ಕೇಳಿದರು ಸಹ ಸೆಟ್ಟಿಹಳ್ಳಿಯಲ್ಲಿ ಇಲ್ಲಿ ಖಾಲಿ ಇದಾವ ಫ್ಲಾಟ್ಗಳು ಅಂತಲೂ ಸಹ ಕೇಳಿದರೆ, ಸೆಟ್ಟಿಹಳ್ಳಿಯಲ್ಲಿ ಸದ್ಯದಲ್ಲಿ ಅವಾಗಲೇ ಆನ್ಲೈನ್ ಬಿಟ್ಟಾಗಲೇ ಫುಲ್ಲು ಫುಲ್ಲಪ್ ಆಗಿದ್ದು. ಅದಕ್ಕೆ ಮುಂಚೆನೇ ಎಮ್ ಎಲ್ ಎ ಕೋಟದಲ್ಲಿ ಇಲ್ಲಿ ಆಲ್ಮೋಸ್ಟ್ ಅರ್ಧಕ್ಕರ್ಧ ಎಮ್ ಎಲ್ ಎ ಕೋಟದಲ್ಲೇ ಇಲ್ಲಿ ಫಿಲಪ್ ಆಗಿದ್ದು. ಇದು ಪಾಯ ಆಗ್ತಾಯಿಲ್ಲ, ಆಲ್ಮೋಸ್ಟ್ ಎಲ್ಲ ಅರ್ಜಿ ಹಾಕಿ ಎಮ್ ಎಲ್ ಎ ಕೋಟದಲ್ಲಿ ಅರ್ಜಿ ಹಾಕ್ಕೊಂಡಿದ್ರು. ಆನ್ಲೈನಲ್ಲಿ ಬಿಟ್ಟಾಗ ಎಲ್ಲ ಫುಲ್ ಇಲ್ಲಿ ಭರ್ತಿ ಆಗಿತ್ತು. ಸದ್ಯದಲ್ಲಿ ಇಲ್ಲಿ ಯಾವ ಭರ್ತಿ ಕಾಣಿಸ್ತಾ ಇಲ್ಲ. ನೀವು ಹಂಗೆ ವಿಸಿಟ್ ಮಾಡೋದಾದರೆ ಒಮ್ಮೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ, ಅಲ್ಲೇನೋ ಖಾಲಿ ಇದ್ದರೆ ನೀವು ವಿಸಿಟ್ ಮಾಡ್ತಾ ಅಂಬೋದು. ಬಟ್ ನೀವು ಐವತ್ತು ಸಾವಿರ ಕಟ್ಟಿ ಏನಾರು ಇದ್ದರೆ ಈ ಶೆಟ್ಟಿಹಳ್ಳಿ ಅಂತ ಬುಕ್ ಮಾಡೋಕ್ಕೆ ಹೋದಾಗ ಸರ್ಚ್ ಮಾಡಿ, ಅಲ್ಲೇನಾರ ಖಾಲಿ ತೋರಿಸ್ತಾ ಇದ್ದರೆ ನೀವು ಅಲ್ಲಿ ಫ್ಲಾಟ್ಗಳು ಬುಕ್ ಮಾಡ್ಕೋಬೋದು ಅಂತಲೇ ನಾನು ತಿಳಿಸ್ತೀನಿ. ಒಳ್ಳೆ ಸಿಟಿ ಸೆಂಟ್ರಲ್ಲಿರುವಂತಹ ಒಂದು.